ಮಂಜೇಶ್ವರ ರಾಗಂ ಜಂಕ್ಷನ್ ಹಾಗೂ ಪರಿಸರದಲ್ಲಿ ಭಾರೀ ಮಳೆ, ಸುಮಾರು ಇಪ್ಪತ್ತೈದು ಮಿಕ್ಕ ಮನೆಗಳು ಜಲಾವೃತ. ಮನೆಯೊಳಗಿದ್ದ ದಾಖಲೆ ಪತ್ರಗಳು, ವಿವಿಧ ಸಾಮಗ್ರಿಗಳು ಸೇರಿದಂತೆ ಲಕ್ಷಾಂತರ ಮೌಲ್ಯದ ಸೊತ್ತುಗಳು ನಾಶ.
ഇത് ഉള്ളിലൊക്കെ വെള്ളം കയറിയിട്ട് വന്നിട്ടുണ്ട്. ഒരു ഭക്ഷണമില്ല, ചായ കുടിച്ചിട്ടില്ല, തിന്നാൻ കഴിയുന്നില്ല, നിത്രാണമായിട്ട് വീണിട്ടുണ്ട്. അപ്പോൾ ഇതിനൊക്കെ എന്ത് പരിഹാരം ഉണ്ടാക്കാൻ പറ്റുമെന്നൊന്ന് നിങ്ങളൊന്ന് കുറേ കൊല്ലമായി ഇങ്ങനെ വെള്ളം വന്നുകൊണ്ട് എടുത്തുകൊണ്ട് ഉള്ളത്.
ಮಂಜೇಶ್ವರ ರಾಗಂ ಜಂಕ್ಷನ್ ಹಾಗೂ ಪರಿಸರದಲ್ಲಿ ಭಾರೀ ಮಳೆಯಿಂದ ಸುಮಾರು ಇಪ್ಪತ್ತೈದಕ್ಕೂ ಮಿಕ್ಕ ಮನೆಗಳು ಜಲಾವೃತಗೊಂಡು ಮನೆಯೊಳಗಿದ್ದ ದಾಖಲೆ ಪತ್ರಗಳು, ವಿವಿಧ ಸಾಮಗ್ರಿಗಳು ಸೇರಿದಂತೆ ಲಕ್ಷಾಂತರ ಮೌಲ್ಯದ ಸೊತ್ತುಗಳು ನಾಶಗೊಂಡಿತ್ತು. ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧಿಕಾರಸ್ಥರ ಅನಾಸ್ಥೆಯೇ ಇದಕ್ಕೆ ಮೂಲ ಕಾರಣವಾಗಿತ್ತು. ಮಂಜೇಶ್ವರ ರೈಲು ಹಳಿಯ ಪರಿಸರದಲ್ಲಿರುವ ಸುರುಮಾ ತೋಡಿನಲ್ಲಿ ಭಾರೀ ಪ್ರಮಾಣದ ತ್ಯಾಜ್ಯಗಳು ತುಂಬಿ ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಒಂದು ಗ್ರಾಮವೇ ನೆರೆ ಹಾನಿಯೊಳಗಾಗಿತ್ತು. ಇಷ್ಟೆಲ್ಲ ಆಗಿ ಕೂಡ ಪಂಚಾಯತ್ ಅಧಿಕಾರಸ್ಥರು ತಿರುಗಿಯೂ ನೋಡದ ಹಿನ್ನೆಲೆಯಲ್ಲಿ ಆಕ್ರೋಶಿತರಾದ ಗ್ರಾಮಸ್ಥರು ಮಂಜೇಶ್ವರ ಫ್ಲಡ್ ವಿಕ್ಟಿಮ್ಸ್ ಅಸೋಸಿಯೇಷನ್ ಎಂಬ ಸಂಘಟನೆಯನ್ನು ರೂಪೀಕರಿಸಿಕೊಂಡು ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾಗಿದ್ದಾರೆ. ಕಳೆದ ಮೇ ತಿಂಗಳ ಇಪ್ಪತ್ತೊಂಬತ್ತರಂದು ರಾತ್ರಿ ನಿದ್ರಿಸುತ್ತಿರುವ ಸಮಯದಲ್ಲಿ ಉಂಟಾದ ಭಾರೀ ಮಳೆಯ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ರೈಲ್ವೆ ನಿಲ್ದಾಣದ ಪಶ್ಚಿಮ ಭಾಗದಲ್ಲಿ ಹರಿಯುವ ಹಳ್ಳ ಮಲಿನತೆ ಪರವಾಗಿದ್ದು, ಈ ಮಲಿನತೆ ನೀರಿನ ಹರಿವಿಗೆ ಅಡೆತಡೆಯಾಗಿ ನೆರೆ ಉಂಟಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
സെക്രട്ടറിന്റെ അവിടെ കൊണ്ടുപോയി ഈ റെയിൽവേൻ്റെ അടിയിലുള്ള ബ്ലോക്കിനാണ് കാട്ടിയത്. ഈ കാട്ടിയിട്ട് ഇരുപത്തൊമ്പതിന് നിനക്ക് തണ്ണി മുന്നൂറ് മൈൽ കാരണം ഈ ഇത്ര ബ്ലോക്കുള്ള കൊണ്ട് റെയിൽവേൻ്റെ അടിയിൽ ഈ റെയിൽവേൻ്റെ അടിയിലുള്ള ബ്ലോക്കിനെ കാട്ടിയിട്ട് നമുക്ക് ഓരോ നാലാം താരീഖിന് വന്നിട്ട് സാധാരണ ഇന്നൊക്കെ താരീഖിന്ന് കൊയ്നേതല്ലേ കൊയ്നേത താരീഖായിട്ടും ഈ അടിയിൽ ഒരു ഒരു ഇല പോലും ഓർ എടുത്തിട്ടില്ല. ഓറിൽ അത്ര ബേളുണ്ടെങ്കിൽ അത്ര ബേളുണ്ടെങ്കിൽ ഒരു ഒരു പണി പോലും അതിൻ്റെ അടിയിൽ എടുത്തില്ല. ഈ എടുക്കാതെ കൊണ്ടാണ് ഇടീ ഏനും ഇപ്പം മുങ്ങിക്കൊണ്ടുള്ളത്.
ಹಳ್ಳವನ್ನ ಶುದ್ಧಗೊಳಿಸುವತ್ತ ಮತ್ತು ಸಂರಕ್ಷಿಸುವತ್ತ ಪಂಚಾಯತ್ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲವೆಂದು ಗಂಭೀರವಾಗಿ ಆಕ್ಷೇಪ ವ್ಯಕ್ತವಾಗಿದೆ. ಮಳೆ ನಿಂತು ಹಲವು ದಿನಗಳಾದರೂ ವಾರ್ಡ್ ಸದಸ್ಯ ಅಥವಾ ಪಂಚಾಯತ್ ಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲವೆಂದು ನಿವಾಸಿಗಳು ದೂರಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಸೋಮವಾರದಂದು ಸುರಿದ ಭಾರೀ ಮಳೆಗೆ ಮತ್ತೆ ಮನೆಗಳು ಜಲಾವೃತಗೊಳ್ಳುತ್ತಿದ್ದಂತೆ ಫ್ಲಡ್ ವಿಕ್ಟಿಮ್ಸ್ ಅಸೋಸಿಯೇಷನ್ನ ನೇತೃತ್ವದಲ್ಲಿ ನೆರೆ ಸಂತ್ರಸ್ತರು ಹಾಗೂ ಗ್ರಾಮಸ್ಥರು ಮಂಜೇಶ್ವರ ಗ್ರಾಮ ಪಂಚಾಯತ್ ಕಚೇರಿಗೆ ನುಗ್ಗಿ ಅಧಿಕಾರಿಗಳನ್ನು ಹಾಗೂ ಅಧ್ಯಕ್ಷೆಯನ್ನ ದಿಗ್ಬಂಧನಗೊಳಿಸಿ ತಹಸೀಲ್ದಾರರನ್ನ ಕರೆಸುವಂತೆ ಪಟ್ಟು ಹಿಡಿದು ಅವರನ್ನು ಕರೆಸಿ ಸಮಸ್ಯೆ ಇರುವ ಸ್ಥಳಕ್ಕೆ ಕೊಂಡೊಯ್ದು ಕೂಡಲೇ ಪರಿಹಾರ ಕಾಣುವಂತೆ ಒತ್ತಾಯಿಸಿದ್ದಾರೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಮತ್ತೆ ಪ್ರತಿಭಟನೆಯ ತೀವ್ರತೆಯನ್ನ ಹೆಚ್ಚುಗೊಳಿಸಲಿರುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಏನು ಅಲ್ಲಿ ಮಾಡಿದ್ದೀರಿ?
ನೀವು ಇಷ್ಟೆಲ್ಲ ಮಾಡಿದ ಕಾರಣ ನಾವು ಅಲ್ಲಿ
ನಿಮ್ಮ ನೀವು ಹೇಳಿದ ಐದು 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 ದಿವಸದೊಳಗೆ ನಾವು ಮಾಡಿಕೊಡ್ತೇವೆ ಅಂತ ನೀವು ಇದು ಮಾಡ್ತೀರಿ.
ആക്ഷൻ എടുക്കാനുള്ള ദിവസങ്ങളുണ്ടായി.
ಏನ್ ಮಾಡಿದ್ದೀರಿ? ಅಲ್ಲಿ ಒಂದು ಸಹ ಮುಟ್ಲಿಲ್ಲ ನೀವು.
ഒരു സാമാനം ഇല്ല അവിടെ.
ಒಂದು.
ನೀವು.
മാസം പോലും ആയിട്ടില്ല. കെ ഡി പിയിലാണ് കൊടുക്കുന്നത്. നമുക്ക് ഇറിഗേഷൻ ഡിപ്പാർട്ട്മെന്റിൽ കിട്ടുന്നതിന്റെ ഫണ്ടിന് കെ ഡി പി ഉള്ളതുകൊണ്ടാണ് ഒരുവിധം വർക്കുകളൊക്കെ നടന്നു പോകുന്നത്. പക്ഷെ കെ ഡി പിയിൽ നമ്മൾ പ്രപ്പോസ് ചെയ്യുക, ഇന്ന ബുദ്ധിമുട്ടുകളുണ്ട്, റിപ്പോർട്ടുകളാക്കാന്നല്ലാതെ ആ ഫണ്ട് കിട്ടുന്ന മുറക്ക് മാത്രം നമുക്ക് ഈ പ്രവൃത്തി ചെയ്യാൻ കഴിയുള്ളൂ.
ഈ ഫണ്ടിന്റെ ഇതേ പ്രശ്നം.
പറയുന്നതിന് തെറ്റൊന്നുമില്ല, കാരണം നിങ്ങളാണ് അതൊക്കെ ഫേസ് ചെയ്യുന്ന ആൾക്കാര്.
ഫേസ് ചെയ്യുന്ന ആൾക്കാർ ഞങ്ങളാണ്.
അപ്പൊ അതുകൊണ്ട് അതിൽ ഞാൻ ഒരു കാര്യം ഇല്ലെന്ന് പറഞ്ഞില്ല. അപ്പൊ ഇനി ഇപ്പൊ നമുക്ക് ചെയ്യാനുള്ള മാഡം, നമുക്ക് ജെ സി ബി ഇറങ്ങുന്നില്ല, വർക്ക് ചെയ്യാനില്ല പറഞ്ഞത്.
തന്നെ നല്ല കാര്യം.